ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ. ಇದು 3 ವಾರಗಳ ಹಿಂದೆ ಬಂದಿರುವಂಥ ಪ್ರಶ್ನೆ. ಯೋಗ ವೀರ್ ಅನ್ನೋರು ಕೇಳಿದ್ದಾರೆ. ಇದು ಪ್ರಶ್ನೆ ಏನಂದ್ರೆ, ಸರ್ ಇದು ಯಾವ ದಿನ ಅಪ್ರಾಕ್ಸಿಮೇಟ್ಲಿ ಪಾಂಡವರು 9ನೇ ದಿವಸ.
9ನೇ ದಿವಸ.
9ನೇ ದಿವಸ ಪಾಂಡವರು ಭೀಷ್ಮನನ್ನ ಕಾಣಲು ಹೋಗ್ತಾರೆ. ಯುದ್ಧದಲ್ಲಿ ಅವರಿಗೆ ಯಾವುದೇ ನಿರ್ಣಾಯಕ ಜಯಗಳು ಸಿಗದೇ ಇದ್ದಾಗ, ಒಂದಷ್ಟು ಗೊಂದಲಕ್ಕೊಳಗಾದಾಗ, ಭೀಷ್ಮನನ್ನು ಹೇಗೆ ಸೋಲಿಸ್ಬೇಕು ಅನ್ನೋದು ಗೊತ್ತಾಗದೇ ಇದ್ದಾಗ ಅವರು ಭೀಷ್ಮನ ಭೇಟಿಯಾಗಿ ಹೋಗ್ತಾರಲ್ಲ, ಅದ್ರ ಬಗ್ಗೆ ಬಂದಿರುವಂಥ ಪ್ರಶ್ನೆ. ಭೀಷ್ಮನನ್ನು ಕಾಣಲು ಪಾಂಡವರು ಅವರ ಜಾಗಕ್ಕೆ ಹೋದಾಗ ಆ ಜಾಗ ವಿರೋಧಿಗಳ ಗುಂಪಲ್ಲಿತ್ತ ಅಂದರೆ ಅದು ಕೌರವರ ಗುಂಪಲ್ಲಿತ್ತ? ಅದು ಕೌರವರ ಗುಂಪಲ್ಲಿದ್ದೆ ಅವ್ರು ಹೇಗೆ ಇದನ್ನು ತಲುಪಿದ್ರು? ಇವರ ಮಾತುಕತೆ ದುರ್ಯೋಧನಿಗೆ ತಿಳಿಲಿಲ್ವಾ? ಗೂಢಚಾರರಿಂದ ಇವರ ಮಾತುಕತೆ ಅವರಿಗೆ ತಲುಪಲಿಲ್ವಾ? ಸರ್, ನನ್ನದೊಂದು ಕುತೂಹಲ. ಯುಧಿಷ್ಠಿರ, ಕೃಷ್ಣ, ಅರ್ಜುನ ಎಲ್ಲ ಒಳಗೂಡಿ ಯುದ್ಧದ ರಾತ್ರಿ ಭೀಷ್ಮನ ಬಿಡಾರಕ್ಕೆ ಹೋಗಿ ನಾವು ಗೆಲ್ಲಲು ಏನು ಮಾಡಬೇಕು ಮತ್ತು ನಿನ್ನ ಸಾವು ಹೇಗೆ ಅನ್ನೋ ಪ್ರಶ್ನೆಯನ್ನು ಮುಂದಿಟ್ಟು ಭೀಷ್ಮನಿಂದ ಸಹಮತಿ ಪಡೆದು ಬರುವುದು ದುರ್ಯೋಧನನಂತಹ ದುರ್ಯೋಧನಿಗೆ ಈ ಒಳ ಒಪ್ಪಂದ, ಕೌರವನು ಸೋಲಿಸಲು ನಡೆದ ಒಳಸಂಚು, ಪಾಂಡವರು ನಡೆಸಿದ ಭೀಷ್ಮರ ಜೊತೆಗಿನ ಸಂವಾದ ಇದು ತಿಳಿದಿರಲಿಲ್ವಾ? ಸೊ ಈ ಪ್ರಶ್ನೆಗಳನ್ನ ಅವ್ರು ಕೇಳಿದ್ದಾರೆ.
ಚೆನ್ನಾಗಿರೋ ಪ್ರಶ್ನೆ ಅದು. ಅಂದ್ರೆ ಈ ಯುದ್ಧದ ಬಗ್ಗೆ ನಮ್ಗೆಲ್ಲರಿಗೂ ಇದೇ ತರದ ಇದು ಚಿತ್ರಣ ಇರುತ್ತೆ. ಇದು ಈ ರಷ್ಯಾ ಉಕ್ರೇನ್ ಯುದ್ಧ ಮಾಡಿದಾಗೆ, ಭಾರತ ಪಾಕಿಸ್ತಾನ ಯುದ್ಧ ಮಾಡಿದಾಗೆ, ಅಥವಾ ಇಸ್ರೇಲು ಗಾಜಾಪಟ್ಟಿನಲ್ಲಿ ಯುದ್ಧ ಆದಾಗ ನಡೆಯೋಲ್ಲ ಇದು. ಗಡಿ ಇದೆ, ಗಡಿ ಆಚೆ ಇವ್ರು ಹೋಗೋಕ್ಕಾಗಲ್ಲ, ಗಡಿಯಿಂದ ಈಚೆ ಅವ್ರು ಬರೋಕ್ಕಾಗಲ್ಲ ಅನ್ನೋ ಥರದ ಯುದ್ಧ ಅಲ್ಲ ಇದು. ನಿರ್ದಿಷ್ಟಪಡಿಸಿದ ಒಂದು ಜಾಗದಲ್ಲಿ ಒಂದು ವ್ಯವಸ್ಥಿತವಾಗಿ ನಿಂತ್ಕೊಂಡು ಮಾಡೋ ಯುದ್ಧ ಆಗಿರೋದ್ರಿಂದ ಇದು. ಅಲ್ಲಿ ಯುದ್ಧ ಹೇಗೆ ಅಂದ್ರೆ, ಅವ್ರು ಈ ಕಡೆ ಬರ್ಬೋದು, ಇವ್ರು ಆ ಕಡೆ ಹೋಗ್ಬೋದು, ಅದಕ್ಕೆಲ್ಲ ನಿಷೇಧ ಇರ್ತಾ ಇರಲಿಲ್ಲ, ಹಾಗ ಅಲ್ವೂ ಅಲ್ಲ ಇದ್ದಿದ್ದವರು, ಅವ್ರು ಸೇರ್ತಾನೆ ಇರಲಿಲ್ಲ, ಮಾತಾಡಿಸ್ಲೇಬಾರದು ಅನ್ನೋ ತರಹದ ಅಂಶಗಳಲ್ಲ. ಹಾಗಾಗಿ ಇವರು ಹೋಗಿದ್ದು ಮಾತಾಡಿದ್ದು ಅನ್ನೋದಕ್ಕೆಲ್ಲ ಅವಕಾಶ ಖಂಡಿತ ಇರ್ತಿತ್ತು. ಆಗ ಹೋದಾಗ ಇವ್ರನ್ನ ಯಾರೋ ಹಿಡ್ದಾಕ್ಬಿಡೋದು, ಬಾಣ ಬಿಟ್ಬಿಡೋದು ಅಂತನೂ ಮಾಡ್ತಾ ಇರಲಿಲ್ಲ. ಇವ್ರು ಅವಾಗ ಏನು ಸೈನ್ಯ ತಗೊಂಡು ಹೋಗ್ತಾ ಇರ್ಲಿಲ್ವಲ್ಲ, ಅವರ ಪಾಳ್ಯದ ಒಳಗೆ ಹೋಗೋದು ಅಂತಂದಾಗ, ಹಾಗಾಗಿ ಅದು ಆ ಥರದ್ದಲ್ಲ ಅದು.
ಕರೆಕ್ಟ್.
ಹಾಗಾಗಿ ಇವ್ರು ಹೋಗ್ಬೋದಾಗಿತ್ತು ಅಂತ. ಇನ್ನೊಂದೇನು ಅಂದರೆ, ಗೂಢಚರರಿಂದ ಗೊತ್ತಾಗ್ಲಿಲ್ವಾ ಅಂತ ಕೇಳಿದ್ರು ಅವರು.
ಹೌದು ಹೌದು ಹೌದು.
ಗೂಢಚರರಿಂದ ಗೊತ್ತಾಗ್ಲಿಲ್ವಾ ಅಂತ ಅಂದರೆ, ಗೂಢಚಾರರು ಖಂಡಿತವಾಗಿ ಎರಡೂ ಕಡೆ ಇರ್ತಾ ಇದ್ರು.
ಹ್ಮ್ ಹ್ಮ್
ಅವ್ರ ಗೂಢಚಾರರು ಇಲ್ಲಿರ್ತಾ ಇದ್ರು, ಇವ್ರ ಗೂಢಚಾರರು ಅಲ್ಲಿರ್ತಾ ಇದ್ರು. ಇಲ್ಲಿ ಏನು ಚರ್ಚೆ ನಡೆಯುತ್ತೆ ಅನ್ನೋದನ್ನು ಗೊತ್ತು ಮಾಡ್ಕೋತಾ ಇದ್ರು.
ಓಕೆ.
ಕೆಲವನ್ನ ಗೂಢಚಾರರಿಗೆ ಎಂಟ್ರಿ ಕೊಟ್ಕೊಂಡೇ ಅವ್ರು ಮಾತಾಡ್ತಾ ಇದ್ರು ಎರಡೂ ಕಡೆನಲ್ಲೂ.
ಹ್ಮ್ ಹ್ಮ್
ಈ ರಾಜನೀತಿ ಬಹಳ ಅದ್ಭುತವಾದದ್ದು. ಆ ಗೂಢಚಾರರ ಕಿವಿಗೆ ಎಷ್ಟು ಬೀಳಬೇಕೋ ಅದನ್ನು ಬೀಳಿಸ್ತಾ ಇದ್ರು ಇವರು.
Okay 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 ಹ್ಮ್ ಹ್ಮ್
ಆದರೆ ಕೆಲವನ್ನ ಬೀಳಿಸ್ದೇ ಇರುವಂತೆ ಎಚ್ಚರಿಕೆ ವಹಿಸ್ತಾ ಇದ್ರಲ್ಲ.
ಹ್ಮ್ ಹ್ಮ್
ಅವತ್ತು ರಾತ್ರಿ ಭೀಷ್ಮನ ಜೊತೆಗೆ ಆಡಿದ ಮಾತುಗಳೇನಿತ್ತೋ ಅದನ್ನ ಭೀಷ್ಮ ಮ್ಯಾನೇಜ್ ಮಾಡಿದ್ದ, ಗೂಢಚಾರರ ಕಿವಿಗೆ ಬೀಳದಂತೆ ಅಂತ.
ಹ್ಮ್ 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 ಓಕೆ.
ಈಗ ಭೀಷ್ಮ ಒಂದು ಏಕಾಂತ ಸೃಷ್ಟಿ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇದೆ ಅವನಿಗೆ, ಪಾಂಡವರು ಬಂದಾಗ ಅದು ಯಾರ ಕಿವಿಗೂ ಕೇಳೋದಿಲ್ಲ ಅದು. ಹಾಗೆ ಅವನು ಅವ್ರ ಹತ್ರ ಮಾತಾಡಿದ್ದ ಅಂತ.
ಓಕೆ, ಬಟ್ ಭೇಟಿ ಆಗಿದ್ದು ಗೊತ್ತಾಗಿರುತ್ತೆ.
ಭೇಟಿ ಆಗಿದ್ರು ಅನ್ನೋದು ಗೊತ್ತಾಗದೇ ಇರೋ ಸಾಧ್ಯತೆ ಇಲ್ಲ, ಗೊತ್ತಾಗಿರತ್ತೆ.
ಹ್ಮ್ ಹ್ಮ್ ಹ್ಮ್
ಬರೋದು ಹೋಗೋದು ಎಲ್ಲ ಓಪನ್ ಆಗಿ. ಆಮೇಲೆ ಸೈನ್ಯದಲ್ಲಿ ಕಾವಲಿರತ್ತೆ ಇಲ್ಲಿಂದ ಅಲ್ಲಿವರೆಗೂ. ಹಂಗೆ ಸುಮ್ಮನೆ ಎಲ್ಲರೂ ಹೋಗಿ ರಾತ್ರಿ ಮಲ್ಕೊಂಡ್ಬಿಟ್ಟಿರಲ್ಲ.
ಹ್ಮ್ ಹ್ಮ್
ಹಾಗಾಗಿ ಹೇಗೆ ಯುದ್ಧ ಮಾಡ್ತಾರೋ ಹಾಗೆ ಇನ್ನಷ್ಟು ತುಕಡಿಗಳಲ್ಲಿ ಕಾಯ್ತಾನೆ ಇರ್ತವೆ, ಅವ್ರುಗಳು ಬೇರೆ ಗುಂಪೇ ಇರುತ್ತೆ.
ಹ್ಮ್ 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 ಹ್ಮ್
ಹಾಗಾಗಿ ಅವೆಲ್ಲ ಬೇರೆದೇ ಇದ್ದಿರತ್ತೆ.
ಕೃಷ್ಣ ಕೂಡ ಕರ್ಣನ ಡೇರೆಗೆ ಹೋಗ್ತಾನೆ.
ಕರ್ಣನ್ ಡೇರೆಗೆ ಹೋಗಿದ್ದ ಶುರುವಲ್ಲಂತೂ ಅವ್ರು ಎಲ್ಲರೆದುರಿಗೆ ಇವ್ರು ಹೋಗಿ ಅವ್ರ ರಥಗಳ ಹತ್ರ ಹೋಗಿ ಮಾತಾಡ್ಕೊಂಡು ಬಂದಿದ್ರಲ್ಲ.
ಹ್ಮ್ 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 ಹೌದು. ನಾನು ಆ್ಯಕ್ಚುಲಿ ಈ ಆಟದ ರೆಫರೆನ್ಸ್ ತೊಗೊಂಡ ತುಂಬ ಜನ ಅದನ್ನು ವಿರೋಧ ಮಾಡ್ತಾರೆ, ನೀವು ಗೇಮ್ ಯಾಕೆ ತರ್ತೀರಾ ಅಂತೇಳಿ. ಬಟ್ ಆ್ಯಕ್ಚುಲಿ ಗೇಮ್ ಥರನೇ ನಡೆಯುತ್ತೆ ಅಲ್ವಾ ಸರ್?
ಗೇಮ್ ಥರನೇ ನಡೆಯುತ್ತೆ, ಗೇಮ್ ಥರನೇ ನಡೆಯುತ್ತೆ.
ಹ್ಮ್ ಹ್ಮ್
ಕೊನೆ ನಿರ್ಣಯ ಮಾಡೋಣ ಅಂತ, ನಾವು ನಿಮ್ಮ ಸಾಮರ್ಥ್ಯ ನೀವು ಹಾಕಿ, ನಮ್ಮ ಸಾಮರ್ಥ್ಯ ನಾವು ಹಾಕ್ತೀವಿ, ಕೊನೆಗೆ ನಿರ್ಣಯ ಆಗಲಿ ಅನ್ನೋ ಥರದ್ದೇ ಯುದ್ಧ ಇದು.
ಹ್ಮ್ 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 ಹ್ಮ್
ದಾಳಿ ಅಲ್ಲ, ಆಕ್ರಮಣ ಅಲ್ಲ.
ಹ್ಮ್ ಹ್ಮ್ ಹ್ಮ್
ದಾಳಿ ಆಕ್ರಮಣಗಳು ಇರ್ತಾ ಇತ್ತು, ಅದು ಬೇರೆ, ಅದು ತುಂಬ ಕಡಿಮೆ ಇರ್ತಾ ಇತ್ತು ಅದು. ಈಗ ಯಾವುದೋ ಅಶ್ವಮೇಧ ಯಾಗ ಮಾಡಿದ್ರು, ರಾಜಸೂಯ ಯಾಗ ಮಾಡಿದ್ರು, ಆವಾಗ ದಿಗ್ವಿಜಯಕ್ಕೆ ಹೋದ್ರು ಅಥವಾ ಬೇರೆನೂ ದಿಗ್ವಿಜಯಕ್ಕೆ ಹೋದಾಗಲೂ ಸೂಚನೆ ಕೊಟ್ಕೊಂಡೇ ಹೋಗೋದು, ನಾವು ನಿಮ್ಮ ದೇಶದ ಮೇಲೆ ರಾಜ್ಯದ ಮೇಲೆ ದಾಳಿ ಮಾಡ್ತಾ ಇದ್ದೀವಿ, ಒಂದ ಸರೆಂಡರ್ ಆಗಿ ಇಲ್ದ್ರ ನಮ್ಮ ಜೊತೆಗೆ ಯುದ್ಧ ಮಾಡಿ ಅಂತ ಕರೆ ಕೊಟ್ಕೊಂಡೇ ಹೋಗ್ತಾ ಇದ್ರು.
Correct correct.
ಇಂಥ ದಿವಸ ಬರ್ತೀವಿ ಹೀಗೆ ಅಂತ. ಅದು ಇದಲ್ಲ, ಕೂಟ ಯುದ್ಧ ಅಲ್ಲ, ಗುಪ್ತ ಯುದ್ಧ ಅಲ್ಲ.
ಹ್ಮ್
ಅಂದ್ರೆ ಗೆರಿಲ್ಲಾ ಮಾದರಿ, ಗೆರಿಲ್ಲಾ ವಾರಲ್ಲ ಅಲ್ಲ, ಅದು ನೇರವಾಗಿ ನಿಶ್ಚಯಿಸಿ ಮಾಡುವ ಯುದ್ಧವೇ ಅಂತ.
ಗೆರಿಲ್ಲಾ ವಾರ್, ಯಾ.
ಅದು ಆವಾಗಲ್ಲ, ಇವಾಗಲೂ ಹಾಗೆ ನಡೆಯುತ್ತೆ. ನಮಗೆ ಯುದ್ಧದ ಬಗ್ಗೆ ನಮಗೆ ಕಲ್ಪನೆ ಇಲ್ಲ ಅಷ್ಟೇನೆ. ಈಗ ಇಸ್ರೇಲು ಮತ್ತು ಹೌತಿ ಅಲ್ಲ, ಹೌತಿ ಅಲ್ಲ, ಇಸ್ರೇಲು ಮತ್ತು ಇವರು ಒಂದು ಒಪ್ಪಂದ ಮಾಡ್ಕೊಂಡ್ರಲ್ಲ ನಿನ್ನೆ ಮೊನ್ನೆ, ಇನ್ನೆರಡು ತಿಂಗಳು ಯುದ್ಧ ಮಾಡಲ್ಲ.
ಹ್ಮ್ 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 ಹೌದು.
ಅದು ಹೆಂಗೆ ಸಾಧ್ಯ ಅಂತ ಅನ್ಸತ್ತೆ ಅಂತ ಅವ್ನು ಡೇಟ್ ಹಾಕೋತಾರಂತೆ, ಇನ್ನೆರಡು ತಿಂಗಳು ನೀನು ಬಾಣ ಏನು ಬಾಂಬ್ ಹಾಕ್ಬೇಡ, ನಾನು ಬಾಂಬ್ ಹಾಕಲ್ಲ, 2 ತಿಂಗಳಾದ್ಮೇಲೆ ಮತ್ತೆ ಶುರು ಮಾಡ್ಕೊಳ್ಳೋಣ ಅಂತ.
ಹ್ಮ್ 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 ಹೌದು ಹೌದು
ಅಂದರೆ ಯುದ್ಧ ಅನ್ನೋದು ನಾವೊಂದು ಕೊಂಡ ಹಾಗಲ್ಲ, ಅದು ಮಾತುಕತೆಯನ್ನು ಮೀರಿ ನಡೆಯಲ್ಲ. ಅದು ಅಲ್ಲಿ ಮಾತುಕತೆ ಇರತ್ತೆ, ಪೂರ್ವ ನಿರ್ಣಯ ಇದ್ದೇ ನಡೆಯತ್ತೆ ಅದು.
ಹೌದು. ಹ್ಮ್ ಹ್ಮ್
ಹಾಗಾಗಿ ಇವತ್ತು ಹೇಗಿದೆಯೋ ಅದೆಲ್ಲ ಅವತ್ತು ಹಾಗೆ. ಅದಕ್ಕೇನೆ ಇವತ್ತು ಒಂದು ದೇಶ ಇನ್ನೊಂದು ದೇಶದ ಜೊತೆಗೆ ಯುದ್ಧ ಮಾಡುವ ವಿಷಯಕ್ಕಿಂತಲೂ ಗೊತ್ತಿಲ್ಲದೆ ದಾಳಿ ಮಾಡೋದನ್ನ ಇಡೀ ಜಗತ್ತು ವಿರೋಧಿಸುತ್ತೆ. ನಾವು ಭಯೋತ್ಪಾದಕ ದಾಳಿ, ಉಗ್ರಗಾಮಿ ದಾಳಿಗಳು ಅಂತ ಯಾಕೆ ಅದನ್ನ ಬಹಳ ಇದಾಗಿ ನೋಡ್ತೀವಿ ಅಂದ್ರೆ, ಸೈನ್ಯವನ್ನ ನಾವು ಹಾಗೆ ನೋಡೋದಿಲ್ವಲ್ಲ.
ಹ್ಮ್ ಹ್ಮ್
ಭಯೋತ್ಪಾದಕರು ಕೊಲ್ತಾರೆ, ವಿರೋಧಿ ಸೈನ್ಯವೂ ಕೊಲ್ಲತ್ತೆ. ಆದರೆ ವಿರೋಧಿ ಸೈನ್ಯವನ್ನ ನಾವು ಭಯೋತ್ಪಾದಕರು ಅಂತ ಕರೆಯೋಲ್ಲ ಅಲ್ವಾ?
ಕರೆಕ್ಟ್. ಹ್ಮ್ ಹೌದು ಹೌದು.
ಯಾಕೆ ಅಂದ್ರೆ ಸೈನ್ಯ ಅಧಿಕೃತ, ಆ ಯುದ್ಧ ನಡಿಬೋದು ಅಂತ ಜಗತ್ತು ಒಪ್ಪಿಕೊಂಡಿದೆ. ಆದ್ರೆ ಒಂದು ಗುಂಪು ಮಾಡಿಕೊಂಡು ಇದ್ದಕ್ಕಿದ್ದಾಗ ಹೋಗಿ ನೀನು ಬೀಳುವಂತಿಲ್ಲ ಅನ್ನೋದು ವಿಷಯ ಅಂತ.
ಎಸ್ ಎಸ್ ಎಸ್.
ಹಾಗಾಗಿ ಯಾವಾಗಲೂ ಯುದ್ಧ, ನೀವು ಹಿಂದೂ ಅಂತ ಹೇಳಿದ್ರಿ ಅದ್ರ ಬಗ್ಗೆ, ಯುದ್ಧ ಅನ್ನೋದು ಬಹಳ ಪ್ಲ್ಯಾಂಡಾಗೆ ನಡೆಯೋದು. ಮತ್ತದು ಮಾತುಕತೆಯ ಮೂಲಕ, ಮಾತುಕತೆಗಳು ವಿಫಲ ಆದ್ಮೇಲೆ ಹಂಗಿದ್ರೆ ನಾವು ಯುದ್ಧದಲ್ಲೇ ನೋಡ್ಬಿಡೋಣ ಅಂತ ಮಾತಾಡ್ಕೊಂಡೇ ಹೋಗೋದು ಬಿಟ್ರೆ ಸುಮ್ಮನೆ ಏನೂ ನಡೆಯಲ್ಲ. ಕಿರಿಕಿರಿ ಮಾಡೋದು ಬೇರೆ, ಪಾಕಿಸ್ತಾನ ಭಾರತಕ್ಕೆ ಮಾಡುವ ಕಿರಿಕಿರಿ ಬೇರೆ, ಅದು ಯುದ್ಧ ಅಲ್ಲ.
ಪಾಕಿಸ್ತಾನ ಮಾಡಿ, ಹೌದು, ಯುದ್ಧ ಅಲ್ಲ ಅದು, ಅದು ಕೂಟ ಯುದ್ಧ ಅಂತೀರಾ.
ಅದು
ಅದಕ್ಕೆ 1000 ಕಟ್ಸ್ ಅಂತ ಹೇಳ್ತಾರೆ. ಅಂದ್ರೆ 100 ಸ್ಥಳಗಳಲ್ಲಿ ನಿನ್ನನ್ನು ಕಟ್ ಮಾಡ್ತೀನಿ, ರಕ್ತ ಸುರಿಸಿ ಸಾಯಿಸ್ತೀನಿ ಅಂತ. ಯಾಕಂದ್ರೆ ನಿಂಗೆ ಕೊಲ್ಲಕ್ಕಾಗಲ್ಲ ನನಗೆ. ಸೊ ಆ ಥರದ ಯುದ್ಧ ಅದು. ಈಗ ಕಾರ್ಗಿಲ್ ಯುದ್ಧ ಕೂಡ ಅದೇ, ಅವರೇನು ಓಪನ್ ಆಗಿ ಮಾಡಿರ್ಲಿಲ್ಲ.
ಹೌದು ಹೌದು,
ಅದು ಯಾರೋ ಕುರಿಗಾಹಿಗಳು ಹೋದಾಗ ಗೊತ್ತಾಯ್ತು ಯಾವುದೋ ಪರ್ವತದ ಮೇಲೆ ಪಾಕಿಸ್ತಾನಿ ಸೈನಿಕರಿದ್ದಾರೆ ಅಂತ ಹೇಳಿ.
ಅವರಿದ್ದಾರೆ ಅಂತ
ಆಮೇಲೆ ಅವ್ರು ಬಂದು ಹೇಳಿದ್ರು, ಆಮೇಲೆ ಅದು ಯುದ್ಧ ಶುರು ಆಯಿತು. ಆಮೇಲೆ ಸೋಲಿಸಿ ನಾವು ಕಳಿಸಿದ್ದು ಕೂಡ ಇದೆ. ಸೊ ಹಾಗೆ ಈಗಿನ ಮಾಡರ್ನ್ ಯುದ್ಧಗಳಲ್ಲಿ ಎರಡೂ ಥರದ ಯುದ್ಧಗಳಿದೆ ಅಂತ ಅನ್ಸುತ್ತೆ. ಬಟ್ ಬಹಳಷ್ಟು ಗೆರಿಲ್ಲಾ ಮಾದರಿ ಯುದ್ಧಗಳೇ ಜಾಸ್ತಿ ಅಂತ ಅನ್ಸುತ್ತೆ ಅಲ್ವಾ ಸರ್?
ಹೆಚ್ಚು ಇದೆ ಇದೆ ಇದೆ.
ಎಲ್ಲೂ ಕೂಡ ಫುಲ್ ಫ್ಲೆಜ್ ಆಗಿ ಈ ಉಕ್ರೇನ್ ಮತ್ತು ರಷ್ಯಾ ಮಧ್ಯೆ ಫುಲ್ ಫ್ಲೆಜ್ ಆಗಿದೆ, ಪ್ಯಾಲೆಸ್ತೈನ್ ಮತ್ತು ಇಸ್ರೇಲ್ ಮಧ್ಯೆ ಫುಲ್ ಫ್ಲೆಜ್ ಆಗಿದೆ. ಆದರೆ ಎಷ್ಟೋ ಕಡೆ ಈ ಥರ ಏನೂ ಇಲ್ಲದೇ ಸಂಘರ್ಷಗಳು ನಡೀತಾನೆ ಇರ್ತವೆ.
ನಡ್ಕೋತಿರತ್ತೆ.
ಸೊ ಅಚಾನಕ್ಕಾಗಿ ದಾಳಿ ಮಾಡುವಂಥದ್ದು ಆ ಥರದ್ದೆಲ್ಲ. ಬಟ್ ಇಲ್ಲಿ ಅದು ಬಹಳ ಕಡಿಮೆ. ಇಲ್ಲೇನಿದ್ರು ಕೂಡ ಅವರು ನೇರ ನೇರ ಪ್ರಾಮಾಣಿಕವಾಗಿ ಓಪನ್ ಆಗಿ ಮಾಡ್ತಾ ಇದ್ರು. ಸೊ ಆ ದೃಷ್ಟಿಯಿಂದ ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ.